2019 ಹೊಸ ವರ್ಷಕ್ಕೆ ಕಾಲಿಟ್ಟ ತಕ್ಷಣ ಈ ಮೂರು ರಾಶಿಯವರಿಗೆ ಕಷ್ಟವೆಲ್ಲ ದೂರವಾಗಿ ಅದೃಷ್ಟವಂತರು ಆಗುತ್ತಾರೆ. ಈ ಮೂರು ರಾಶಿಯವರು 2018ರ ವರ್ಷಕ್ಕಿಂತ 2019ನೇ ವರ್ಷದಲ್ಲಿ ತುಂಬ ಒಳ್ಳೆಯ ಫಲಿತಾಂಶವನ್ನು ಕಾಣುತ್ತಾರೆ. 2019ರಲ್ಲಿ ಅದೃಷ್ಟವಂತರಾಗುವ ಆ ಮೂರು ರಾಶಿ ಯಾವುವು ಎಂದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಈ ವಿಡಿಯೋ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಮತ್ತು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಮುಖ್ಯವಾಗಿ 2019ನೇ ವರ್ಷ ತುಂಬ ಅದೃಷ್ಟದ ವರ್ಷ ಅಂತಾನೆ ಹೇಳಬಹುದು. ಪ್ರತಿಯೊಂದು ಕೆಲಸದಲ್ಲೂ ಇವರು ಅಭಿವೃದ್ಧಿಯನ್ನು ಕಾಣುತ್ತಾರೆ. ಮೊದಲನೆಯದಾಗಿ ಮಿಥುನ ರಾಶಿ. 2019ರಲ್ಲಿ ನೀವು ತುಂಬ ಹೊಸದಾಗಿ ಕಾಣುತ್ತೀರಿ. ಒಬ್ಬ ಶಕ್ತಿಶಾಲಿ ವ್ಯಕ್ತಿಯಾಗಿ ಹೊರಬರುತ್ತೀರಿ. ಹಾಗೆಯೇ ತುಂಬ ದಿನಗಳಿಂದ ಅನುಭವಿಸುತ್ತಿರುವ ತೊಂದರೆಗಳು ಜನವರಿಯ ನಂತರ ನಿಮಗೆ ದೂರವಾಗುತ್ತವೆ. ಸಣ್ಣ ಪುಟ್ಟ ಕೆಲಸಗಳನ್ನು ತುಂಬ ಆಲೋಚನೆ ಮಾಡಿ ಮಾಡುವುದು ತುಂಬ ಒಳ್ಳೆಯದು. ಈ ಹಿಂದೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದವರಿಗೆ ವಿಜಯದಿಂದ ಬುದ್ಧಿ ಹೇಳುತ್ತೀರಿ. 2019ನೇ ವರ್ಷ ನಿಮ್ಮನ್ನು ಬದಲಾಯಿಸುತ್ತದೆ. ಈ ವರ್ಷ ನೀವು ಏನು ಅಂದುಕೊಂಡಿದ್ದೀರೋ ಅದನ್ನು ಮಾಡೇ ಮಾಡುತ್ತೀರಾ. ಈ ವರ್ಷದಲ್ಲಿ ನಿಮಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಆರ್ಥಿಕ ಪರಿಸ್ಥಿತಿಗಳು ತುಂಬಾ ಸುಧಾರಿಸುತ್ತವೆ. ಕುಟುಂಬದ ಸದಸ್ಯರ ಜೊತೆ ತುಂಬಾ ಸಂತೋಷದಿಂದ ಸಮಯವನ್ನು ಕಳೆಯುತ್ತೀರಾ. ಎರಡನೆಯದಾಗಿ ಕನ್ಯಾ ರಾಶಿ. 2019ನೇ ವರ್ಷ ನಿಮಗಿದು ಪ್ರತ್ಯೇಕ ವರ್ಷ ಅಂತಾನೆ ಹೇಳಬಹುದು. ಶಾರೀರಿಕವಾಗಿ ಮಾನಸಿಕವಾಗಿ ನೀವು ತುಂಬಾ ಬಲವಾಗುತ್ತೀರಿ. ಈ ವರ್ಷದಲ್ಲಿ ನೀವು ಆಲೋಚನೆ ಮಾಡುವ ಶೈಲಿಯನ್ನು ಬದಲಾಯಿಸಿಕೊಳ್ಳುತ್ತೀರಿ. ಆತ್ಮವಿಶ್ವಾಸ ಈ ವರ್ಷದಲ್ಲಿ ಹೆಚ್ಚಾಗುತ್ತದೆ. ಈ ವರ್ಷದ ಆರಂಭದಲ್ಲಿ ಶುಭ ವಾರ್ತೆಯನ್ನು ಕೇಳುವಿರಿ. ನಿಮಗಿರುವ ಎಲ್ಲ ಸಮಸ್ಯೆಗಳು ದೂರವಾಗಿ ಸಂತೋಷ ಕಾಣುವಿರಿ. ನಿಮಗಿರುವ ಭಯಗಳೆಲ್ಲ ದೂರವಾಗುತ್ತವೆ. ಆರ್ಥಿಕವಾಗಿ ನೀವು ಮಾಡುವ ಕೆಲಸಗಳೆಲ್ಲ ಫಲಕಾರಿಯಾಗಿ ಒಳ್ಳೆಯ ಲಾಭ ತಂದುಕೊಡುತ್ತದೆ. ದೈವಭಕ್ತಿಯು ಹೆಚ್ಚಾಗುತ್ತದೆ. ಕೊನೆಯದಾಗಿ ವೃಶ್ಚಿಕ ರಾಶಿ. ಈ ವರ್ಷ ನಿಮ್ಮ ಕಷ್ಟವೆಲ್ಲ ದೂರವಾಗಿ ನೀವು ಮಾಡುವ ಕೆಲಸದಲ್ಲಿ ಒಳ್ಳೆಯ ಪ್ರತಿಫಲ ದೊರೆಯುತ್ತದೆ. ಪ್ರತಿ ವಿಷಯದಲ್ಲೂ ತುಂಬಾ ಜಾಗರೂಕತೆಯಿಂದ ಮುಂದಕ್ಕೆ ಸಾಗುತ್ತೀರಿ. ವಿದೇಶ ಪ್ರಯಾಣ ಮಾಡಲು ಪ್ರಯತ್ನಿಸುತ್ತಿರುವವರಿಗೆ ತುಂಬಾ ಅನುಕೂಲಕರವಾಗಿರುತ್ತದೆ. ಈ ವರ್ಷದಲ್ಲಿ ಒಳ್ಳೆಯ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತವೆ. ಈ ಅವಕಾಶದಲ್ಲಿ ನಿಮ್ಮನ್ನು ನೀವು ಏನು ಎಂದು ಸಾಬೀತು ಮಾಡಿ ತೋರಿಸುತ್ತೀರಿ. ಈ ವರ್ಷದಲ್ಲಿ ಬರುವ ಆಗಸ್ಟ್ ತಿಂಗಳು ನಿಮ್ಮ ಜೀವನವನ್ನೇ ಬದಲಾಯಿಸುವಂತಿರುತ್ತದೆ. ಆರ್ಥಿಕ ಪರಿಸ್ಥಿತಿಗಳು ತುಂಬಾ ಉತ್ತಮವಾಗಿರುತ್ತವೆ. ನೀವು ತುಂಬಾ ಇಷ್ಟಪಡುವ ವ್ಯಕ್ತಿ ನಿಮಗೆ ಇನ್ನೂ ಹತ್ತಿರವಾಗುತ್ತಾರೆ. ಈ ಮಾಹಿತಿಯನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ತಲುಪುವ ಹಾಗೆ ಶೇರ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.